ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ. ಆ ಕಳ್ಳ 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 ಕಳ್ಳ, ಕಳ್ಳರೋ ನಾವೆಲ್ಲರೂ. ಸುಳ್ಳ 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 ಸುಳ್ಳ, ಸುಳ್ಳರೋ ನಾವೆಲ್ಲರೂ. ಎಷ್ಟು ಕದ್ದೆ ನೀನೆಷ್ಟು ಮೆದ್ದೆ, ಮಾಲು ಬಂತ ಮಾಮೂಲು ಬಂತ, ಲಂಚ ತಿನ್ನೋನೆ ರಾಜ, ಲಂಚ ಏರೋನೆ ಭುಜ. ಕಳ್ಳ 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 ಕಳ್ಳ, ಕಳ್ಳರೋ ನಾವೆಲ್ಲರೂ. ಸುಳ್ಳ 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 ಸುಳ್ಳ, ಸುಳ್ಳರೋ ನಾವೆಲ್ಲರೂ.
ನಮಸ್ಕಾರ ವೀಕ್ಷಕರೇ, ಸಮಸ್ತ ಗರುಡ ಟಿವಿಯ ವೀಕ್ಷಕರಿಗೆ ದೀಪಾವಳಿಯ ಶುಭಾಶಯಗಳು. ವೀಕ್ಷಕರೇ, ಇದೊಂದು ವಿಶೇಷ ವರದಿ. ಹೇಳ್ತಾರಲ್ಲ, ಹಬ್ಬ ಅದರ ಪಾಡಿಗೆ, ಅದು ನಮ್ಮ ಕಾಯಕ ನಮ್ಮ ಪಾಡಿಗೆ. ಇಲ್ಲಿ ಮಣ್ಣು ತಿನ್ನೋರು ಅನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹೇಳ್ತಾರಲ್ಲ, ನಿಗದಿ ಹತ್ರ ಈ ವಸುಂಧರೆಯನ್ನ, ಈ ಭೂಮಿಯನ್ನ ಕೆಬರ್ತಾ ಇದ್ದಾರೆ. ಎಂಥದ್ದು ರಾಯಲ್ಟಿ ಇಲ್ಲ, ಏನಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ, ಎಲ್ಲರೂ ಕಳ್ಳರು, ಎಲ್ಲರೂ ಧೃತರಾಷ್ಟ್ರರು. ಆದ್ರೆ ಗರುಡ ನೋಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಬಿದ್ದೇ ಬೀಳ್ತದೆ. ಈಗ ನೋಡಿ ಯಾವ ರೀತಿ ಅದು ಕೆಬರ್ತಾ ಇದ್ದಾರೆ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಧಾರವಾಡದಲ್ಲಿ ಇದೆಯಾ? ಹೇಳ್ತಾರಲ್ಲ, ಅವರ ಡ್ಯೂಟಿ ಏನ್ ಮಾಡ್ತಾ ಇದ್ದಾರೆ? ಒಂದು ನಾಲ್ಕು ಜನ ಇದ್ದಾರೆ, ಅವರ ಕೆಲಸವನ್ನು ಎಲ್ಲಾರು ಮಾಡ್ತಾ ಇದ್ದಾರೆ. ಇಲ್ಲಿ ಈ ಹೇಳ್ತಾರಲ್ಲ, ನೆಲ ಕೆಬರೋದು ನೆಲ ಕೆಬರೋದು ಅಂತ ಹೇಳಿ ನೆಲ ಕೆಬರಿ ಮಣ್ಣು ತಿಂತಾ ಇದ್ದಾರೆ. ಆದ್ರೆ ಈ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಮಾತ್ರ ಧೃತರಾಷ್ಟ್ರರಂತೆ ಕಣ್ಣು ಮುಚ್ಚಿಬಿಟ್ಟಿದೆ. ಇದನ್ನ ತೋರಿಸ್ತೀವಿ. ಜೊತೆಗೆ ಈಗ ನಮ್ಮ ಧಾರವಾಡ, ಹುಬ್ಬಳ್ಳಿ ಧಾರವಾಡ ಅದ್ಭುತವಾದ ಬಿಜೆಪಿಯ ನಾಯಕರು ಅರವಿಂದ್ ಬೆಲ್ಲದವರು, ಶಾಸಕರು ಗರುಡ ಟಿವಿಯ ಮೂಲಕ ಇಲ್ಲಿ ಸಮಾಜಕ್ಕೆ ದೀಪಾವಳಿಯ ಶುಭಾಶಯವನ್ನು ಕೋರಿದ್ದಾರೆ. ಇಲ್ಲಿ ಕರ್ತವ್ಯ ದೇವರು ಅಂತ ಹೇಳ್ತಾ ಬೆಲ್ಲದವರಿಗೆ ಕೂಡ ನಮ್ಮ ಶುಭಾಶಯಗಳು. ಹಾಗೆ ಸರ್ವೇ ಜನ ಸುಖಿನೋ.
ಸರ್ವರಿಗೂ ದೀಪಾವಳಿಯ ಶುಭಾಶಯಗಳು. ಈ ಬರಲಿರುವ ದೀಪಾವಳಿ ತಮಗ ಹಾಗೂ ತಮ್ಮ ಕುಟುಂಬಕ್ಕೆ, ಸಹಪರಿವಾರಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ. ದೀಪದ ಹಬ್ಬ ಎಲ್ಲರ ಜೀವನದಲ್ಲಿ ದೀಪವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳಗಿಸಲಿ. ಎಲ್ಲರಿಗೂ ದೇವರು ಒಳ್ಳೆಯ ಆಯುಷ್ಯ, ಆರೋಗ್ಯ, ಸಂಪತ್ತು, ಸ್ಥಾನಮಾನ, ಮನಸ್ಸಿನ ನೆಮ್ಮದಿ ಸಿಗುವಂತಾಗಲಿ. ನಮ್ಮ ಸನಾತನ ಧರ್ಮ ಇನ್ನೂ ಹೆಚ್ಚಿನ ಉನ್ನತ ಉನ್ನತವಾಗಿ ಎಲ್ಲರ ಮನಸ್ಸಲ್ಲಿ ಬೆಳೀಲಿ.
ಏನು ಸನಾತನ ಧರ್ಮಕ್ಕೆ ತೊಂದರೆಗಳು ಏನದಾವಲ್ಲ, ಆ ಎಲ್ಲ ತೊಂದರೆಗಳು ಬರಲಿರೋದ್ರಿಂದಲೇ ದೂರ ಆಗಲಿ ಅಂತ ಹೇಳಿ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿಯ ಶುಭಾಶಯಗಳು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.